ಏನು ಬೆಳಗಾವಿನಲ್ಲಿ ಎಂ ಇ ಎಸ್ನವರು ಕನ್ನಡಿಗರ ಮೇಲೆ ಮಾಡಿದಂಥ ಹಲ್ಲೆಯನ್ನು ಖಂಡಿಸಿ ಕೂಡಲೇ ಅವ್ರನ್ನ ಗಡೀಪಾರು ಮಾಡಬೇಕು ಮತ್ತೆ ಈ ಸಮಸ್ಯೆಯನ್ನು ಶಾಶ್ವತವಾಗಿ ಆ, ಪರಿಹರಿಸಬೇಕು ಅಂತೇಳಿ ಸರ್ಕಾರದ ಗಮನವನ್ನು ಸೆಳೆಯಲು ಇಪ್ಪತ್ತೆರಡನೇ ತಾರೀಕು ಬಂದ್ ಅನ್ನೋ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ನೈತಿಕವಾಗಿ ನಾವು ಆ ಹೋರಾಟಕ್ಕೆ ಬಂದಿಗೆ ಬೆಂಬಲ ಇದೆ. ಆದರೆ ನಮ್ಮ ಪ್ರಗತಿಪರ ಸಂಘಟನೆ, ನಮ್ಮೆಲ್ಲ ನಾಯಕರುಗಳು, ನಾವೆಲ್ಲರೂ ಕೂಡ ಸಾಂಕೇತಿಕವಾಗಿ ಹೋಗಿ ಒಂದು ಮನವಿಯನ್ನು ಕೊಡುವುದನ್ನ ಸರ್ಕಾರಕ್ಕೆ ಒತ್ತಾಯಿಸಿದ ಮೂಲಕ ಒಂದು ಮನವಿಯನ್ನು ಕೊಡ್ತೇವೆ. ನಾವು ಬಲವಂತವಾಗಿ ಯಾರನ್ನು ಕೂಡ ಬಾಗ್ಲಾಕ್ಸುವಂಥದ್ದು, ರಸ್ತೆ ತಡೆಯುವಂಥದ್ದು ಕೆಲಸ ಮಾಡೋದಿಲ್ಲ. ನಮ್ಮ ನೈತಿಕ ಬೆಂಬಲ ಇದೆ. ಮತ್ತೆ ವಾಟಾಳ್ ನಾಗರಾಜ್ ಅವ್ರ ಮೇಲೆ ನಮಗೆ ಬಹಳ ಗೌರವ ಇದೆ. ಹಿರಿಯ ಹೋರಾಟಗಾರರು, ಈ ಇಳಿ ವಯಸ್ಸಿನಲ್ಲೂ ಕೂಡ ಇಂಥ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಮತ್ತೆ ಈ ಸಂದರ್ಭದಲ್ಲಿ ಒಂದಷ್ಟು ಎಕ್ಸಾಮ್ಗಳು ನಡೀತಾ ಇದಾವೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ. ಇವೆಲ್ಲವನ್ನು ಸಾರ್ವಜನಿಕರಿಗೂ ಕೂಡ, ಕೂಲಿ ಕಾರ್ಮಿಕರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ ಒಂದು ದಿವಸದ ವ್ಯಾಪಾರ ಇಲ್ಲ ಅಂತಂದ್ರೆ ಅವ್ರಿಗೂ ಕೂಡ ಪಾಪ ತೊಂದರೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಒಂದು ನೈತಿಕವಾದಂಥ ಬೆಂಬಲವನ್ನು ಕೊಟ್ಟು ಒಂದು ಸಾಂಕೇತಿಕವಾಗಿ ನಾವು ಹೋಗಿ ತಹಸೀಲ್ದಾರ್ ಅವರಿಗೆ, ಡಿ ಸಿ ಅವರಿಗೆ ಒಂದು ಮನವಿ ಕೊಡೋದ್ರ ಮೂಲಕ ಆ, ನಾವು ಕೂಡ ನಮ್ಮ ಆ, ಕನ್ನಡ ಉಳಿವಿಗಾಗಿ, ಭಾಷೆಯ ಉಳಿವಿಗಾಗಿ, ಕನ್ನಡ ನಾಡಿನ ರಕ್ಷಣೆಗಾಗಿ ಈ ಸರ್ಕಾರ ಗಮನ ಸೆಳೆಯಬೇಕು. ಕೂಡಲೇ ಎಂ ಇ ಎಸ್ನ ಪುಂಡರನ್ನ ಒಳಗಾಕಿ ಈ ರೀತಿಯಾದ ಪ್ರಕರಣ ಆಗಬಾರ್ದು ಅಂತ ಹೇಳಿ ನಾವು ಒತ್ತಾಯಿಸಲಿಕ್ಕೆ ನಾವು ಒಂದು ಮಾಧ್ಯಮ ಗೋಷ್ಠಿ ಕರೆದಿದ್ದೇವೆ. ಎಲ್ರಿಗೂ ನಮಸ್ಕಾರ.